ನನ್ನ ಹೆಸರು Chithra ಅಂತೇಳಿ. ನಂಗೆ ಟ್ರಿಪ್ ಮಾಡೋದಂದರೆ ತುಂಬ ಹಾಬಿ. ನಮ್ಮ ಮಗಳು ಐಶ್ವರ್ಯ ಮಂಜುನಾಥ್ ಅಂತೇಳಿ, ಹಾಸನಲ್ಲಿರೋದು ನಾವು. ಅವಳು ನ್ಯಾಷನಲ್ ಲೆವೆಲ್ ಸ್ವಿಮ್ಮರು. ಸೊ ಹಾಗಾಗಿ ನಾವು 15 ಇಯರ್ಸಿಂದ India ದಲ್ಲಿ ಎಲ್ಲ ಪ್ಲೇಸ್ಗಳಿಗೂ, India ದೊಳಗೆ ಪ್ಯಾಕೇಜಲ್ಲಿ ಹೋಗ್ತಾರೆ ಎಲ್ಲ ಜನ, ಬಟ್ ನಾವು ವಿತೌಟ್ ಪ್ಯಾಕೇಜು ಅವಳು ಸ್ವಿಮ್ಮಿಂಗ್ ಕರ್ಕೊಂಡು ಹೋಗ್ತಾಯಿದ್ವಿ. ಸೊ ಹಿಂದಿ ಎಲ್ಲ ಲ್ಯಾಂಗ್ವೇಜು ಅಲ್ಲಿದೆಲ್ಲ, ತಮಿಳ್ನಾಡು, ಆಂಧ್ರ ಪ್ರದೇಶ, India ದಲ್ಲಿ ಎಲ್ಲ ಪ್ಲೇಸು, ವೆಸ್ಟ್ ಬೆಂಗಾಲು ಎಲ್ಲ ಟೂ ಟೂ ಟೈಮ್ಸ್ ಮುಗಿಸಿದ್ದೀವಿ. ಆಮೇಲೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಅವಳು ಸ್ವಿಮ್ಮಿಂಗ್ ಎಲ್ಲ ಮುಗೀತು, ಮತ್ತು ಮ್ಯಾರೇಜು ಆಯಿತು. ಅಳಿಯ ಮಗಳು ಇಬ್ರಿಗೂ ಇಂಟರ್ನ್ಯಾಷನಲ್ ಟ್ರಿಪ್ ಮಾಡೋ ಹ್ಯಾಬಿ. ಹಾಗಾಗಿ ಅವರು ನನಗೆ ಸಾಥ್ ಕೊಟ್ಟರು. ನಾವು ಅವ್ರ ಜೊತೆ ಇಂಟರ್ನ್ಯಾಷನಲ್ ಟ್ರಿಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ 2018ರಿಂದ. ಫಸ್ಟು ದುಬೈ ಹೋದ್ವಿ ಪ್ಯಾಕೇಜಲ್ಲಿ. ತುಂಬ ಕಾಸ್ಟ್ ಅನ್ನಿಸ್ತು, ಕಾಸ್ಟ್ಲಿ. ಆಮೇಲೆ ಪ್ಲೇಸಸ್ಸು ಕವರ್ ಮಾಡೋಕ್ಕಾಗಲಿಲ್ಲ. ಯಾಕೆ ಓನಾಗಿ ಹೋಗ್ಬಾರ್ದು ಅಂತೇಳಿ ನಾವು ಬ್ಯಾಂಕಾಕ್ ಹೊರಟ್ವಿ. ತುಂಬ ಚೆನ್ನಾಗಿತ್ತು. ಒಂದು 10 ಡೇಸ್ ಟ್ರಿಪ್ ಮಾಡಿದ್ವಿ. ಬಡ್ಜೆಟು ಕಮ್ಮಿ ಆಯಿತು, ಲೋ ಬಡ್ಜೆಟು. ಅಲ್ಲಿ ಫುಡ್ಡು ನಮಗೆ ಅಡ್ಜಸ್ಟ್ ಆಗಲ್ಲ. ನಾವು ಫುಡ್ಡೆಲ್ಲ ಇಲ್ಲಿಂದಲೇ ಇನ್ಸ್ಟೆಂಟ್ ಫುಡ್ಗಳು ತೊಗೊಂಡೋದ್ವಿ. ನೆಕ್ಸ್ಟ್ ಟೈಮ್ ಹೋಗುವಾಗ ವಿಯೆಟ್ನಾಮ್ಗೆ ಹೋದ್ವಿ. ಆವಾಗ ರೈಸ್ ಎಲ್ಲ ತೊಗೊಂಡೋಗಿ ಮಾಡಿದ್ವಿ. ಆವಾಗ ಇನ್ನೂ ಕಮ್ಮಿ ಆಯಿತು, ಇನ್ನೂ ಹೆಲ್ತಿಯಾಗಿ ಬಂದ್ವಿ. ಒಂದು 6-7 ಮೆಂಬರ್ಸು. ಸೊ ನಂದೊಂದು ಹ್ಯಾಬಿ ಅಂದರೆ ಟ್ರಿಪ್ ಹೋದರೆ ಸ್ಟೇಟಸ್ ಹಾಕೋದು. ಎಲ್ಲರೂ ಸುಮಾರು ಜನ ನನಗೆ ಫ್ರೆಂಡ್ಸು, ನಾನು ಮಲೆನಾಡು ಕಾಲೇಜಲ್ಲಿ ವರ್ಕ್ ಮಾಡ್ತೀನಿ, ಹಾಗೆ ಫ್ಯಾಮಿಲಿ ಮೆಂಬರು ತುಂಬ ಜನ ಇದ್ದರು. ಅವರೆಲ್ಲ ನಾವು ಸ್ಟೇಟಸ್ ಹಾಕೋದೇ ನೋಡೋದು, ನಾವು ಇಲ್ಲೇ ಕೂತ್ಕೊಂಡು ಎಲ್ಲ ಊರನ್ನೂ ನೋಡ್ತಾ ಇದ್ದೀವಿ, ನಿಮ್ಮ ಸ್ಟೇಟಸ್ ನೋಡೋದಂದರೆ ನಮ್ಗೆ ತುಂಬ ಇಂಟ್ರೆಸ್ಟು ಅಂದರು. ಹಾಗೆ ನೆಕ್ಸ್ಟು ನಾವು ಮತ್ತೆ ಸಿಂಗಪೂರ್, ಮಲೇಷ್ಯಾ, ಬಾಲಿ ಆ ಥರ ಹೋದ್ವಿ. ಆಗಲೂ ಎಲ್ಲರೂ ಅಂದರು, ಎಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ ನಿಮ್ಮ ಟ್ರಿಪ್ದು ವೀಡಿಯೋಸ್ ನೋಡೋಕ್ಕೆ ಅಂತ. ಹಾಗೆ ಫ್ಯಾಮಿಲಿ ಮೆಂಬರ್, ನೀವು ಯಾಕೆ ಒಂದು ಯೂಟ್ಯೂಬ್ ಚಾನಲ್ ಮಾಡಬಾರ್ದು, ನಾವು ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ಬೋದಲ್ಲ ಓನಾಗಿ. ಎಲ್ಲರಿಗೂ ಟ್ರಿಪ್ ಮಾಡೋ ಆಸೆ ಇರುತ್ತೆ, ಬಟ್ ಬಡ್ಜೆಟ್ದು ಎಲ್ಲರಿಗೂ ಪ್ರಾಬ್ಲಮ್ ಇರುತ್ತೆ. ಪ್ಯಾಕೇಜಲ್ಲಿ ನಾವು ಒಂದು ಕಂಟ್ರಿಗೆ ಹೋಗಬೇಕು ಅಂತಂದರೆ ಈ 2 ಲ್ಯಾಕ್ ಆಗುತ್ತೆ. ನಾವು ಓನಾಗೇ ಈಗ ಇತ್ತೀಚೆಗೆ ಹಾಂಗ್ಕಾಂಗ್ಗೆ ಯಾರೂ ಹೋಗಿಲ್ಲ. ನಾವು ಫ್ಯಾಮಿಲಿ ಮೆಂಬರು 5 ಮೆಂಬರ್ ಅಂತ ಹೊರಟು 15 ಮೆಂಬರ್ಸ್ ಹೋದ್ವಿ. ಚಿಕ್ಕ ಮಕ್ಕಳು 5 ಜನ ಹೋದರು, ಮತ್ತು ಸೀನಿಯರ್ಗಳೇ ಒಂದು 5 ಜನ ಇದ್ದರು. ಎಲ್ಲ BP sugar ಇರೋರು. ಮನೆಯಿಂದಲೇ ಫುಡ್ ತೊಗೊಂಡು ಹೋದ್ರಿಂದ ಎಲ್ಲ ಹೆಲ್ತಿಯಾಗಿ ಸರ್ವಿಸ್ ಅಪಾರ್ಟ್ಮೆಂಟ್ ಮಾಡ್ಕೊಳ್ತಾ ಇದ್ವಿ. 3 ಬೆಡ್ರೂಮ್ ಇರೋಸು ಎಲ್ಲ ಒಂದೇ ಕಡೆ ಇರ್ತಿದ್ವಿ, ಎಲ್ಲ ಫುಡ್ ಎಲ್ಲ ಮಾಡ್ಕೊಳ್ತಾ ಇದ್ವಿ. ತುಂಬ ಚೆನ್ನಾಗಾಯಿತು. 3 ಕಂಟ್ರಿ, ಹಾಂಗ್ಕಾಂಗಲ್ಲಿ 4 ಡೇಸು, ಮಕಾವದಲ್ಲಿ 3 ಡೇಸು, ಬ್ಯಾಂಕಾಕಲ್ಲಿ 5 ಡೇಸ್ ಇದ್ವಿ. ಸೊ ತುಂಬ ಚೆನ್ನಾಗಾಯಿತು ಟ್ರಿಪ್ಪು. ಎಲ್ಲರಿಗೂ ಒಂದು ಅರೌಂಡ್ 90,000 ಆಯಿತು. ಸೊ ನೀವು ಎಲ್ಲ ಈ ಥರ ಮಾಡಿದರೆ ಖುಷಿ ಆಗುತ್ತೆ. ನಾ ಬಂದಾಗಿಂದ ಕಮ್ಮಿ ಅಂದರೂ ನನಗೆ ಒಂದು 100 ಕಾಲ್ ಬಂತೇನೋ, ಎಲ್ಲರಿಗೂ ಎಕ್ಸ್ಪ್ಲೈನ್ ಮಾಡಿ ಮಾಡಿ ಸಾಕಾಯಿತು. ಯೂಟ್ಯೂಬ್ ಚಾನಲ್ ಹಾಕಿದ್ರೆ ಅದರಲ್ಲಿ ನೀವು ನೋಡ್ತೀರಾ, ನೀವು ಅದರಂತೆ ಫಾಲೋ ಮಾಡಿದ್ರೆ ಆರಾಮಾಗಿ ವರ್ಲ್ಡ್ ಟೂರ್ ಮಾಡ್ಬೋದು. ಹಾಯ್, ಅದೇ ನನ್ನ ಟ್ರಿಪ್ ಬಗ್ಗೆ ನೋಡಿದರೆ ಅಲ್ವಾ, ಈಗ India ದೊಳಗೆ ಎಲ್ಲ ಪ್ಲೇಸಸ್ಸು ಕವರ್ ಮಾಡಿದ್ವಿ. ಇಂಟರ್ನ್ಯಾಷನಲ್ ಟ್ರಿಪ್ಪು 2018ರಲ್ಲಿ ಪ್ಯಾಕೇಜಲ್ಲಿ ದುಬೈ, ಅಬುಧಾಬಿ ಹೋದ್ವಿ. ಚೆನ್ನಾಗಿತ್ತು. 6 days around 1 lakh rupee ಆಯಿತು. ಸೊ ಏನಾದರೂ ಇಂಟರ್ನ್ಯಾಷನಲ್ ಟ್ರಿಪ್ ಮಾಡಬೇಕು ಅಂದರೆ ಲ್ಯಾಕ್ ಮೇಲೆ ಇಟ್ಕೋಬೇಕು. ಸೊ ನೆಕ್ಸ್ಟ್ ಹೆಂಗೆ ಹೋಗೋದು, ಇಷ್ಟ ಆದರೆ ಕಾಸ್ಟು ಅಂತ ಯೋಚನೆ ಮಾಡ್ತಾ ಇರುವಾಗ ಓನಾಗಿ ಬ್ಯಾಂಕಾಕಿಗೆ ಹೊರಟ್ವಿ ನಾವು. ಬ್ಯಾಂಕಾಕ್ ಹೊರಟಾಗ ಬ್ಯಾಂಕಾಕಲ್ಲಿ ಒಂದು ನಾಲ್ಕೈದು ಸ್ಟೇಟ್ಸ್ ನೋಡಿದ್ವಿ. ಅಲ್ಲಿ ಪುಕೆಟು, ಕ್ರಾಬಿ, ಪಿಪಿ ಐಲ್ಯಾಂಡು ಮುಗಿಸಿದ್ವಿ. So international trip first time ಹೋಗ್ತಾ ಇರೋದು, ಭಯದಲ್ಲೇ ಹೋದ್ವಿ. ಎಲ್ಲ ಆನ್ಲೈನ್ ಬುಕ್ಕಿಂಗು, ಆವಾಗ ಬರೀ ಕೊರೋನಾ ಟೈಮು, ಎಲ್ಲರೂ ಹೆದರಿಸ್ತಾಯಿದ್ರು ಹೆಂಗೆ ಹೋಗ್ತೀರಾ ಅಂತ. ನಾವು ಇಲ್ಲಿ ಹೋಗುವಾಗ RT-PCR test ಮಾಡಿದ್ವಿ, ಮತ್ತು ಅಲ್ಲಿ ರಿಟರ್ನ್ ಬರುವಾಗಲೂ ಟೆಸ್ಟ್ ಮಾಡಿದ್ವಿ. ಆವಾಗ ನಮಗೆ ಇದು ಬೇರೆ ಇತ್ತು, ವೀಸಾ ಬೇರೆ ಇತ್ತು. ಈಗ ವೀಸಾ ಫ್ರೀ ಆಗಿದೆ ಎಲ್ಲರಿಗೂ. ಒಂದು 10 ಡೇಸ್ ತುಂಬ ಚೆನ್ನಾಗೆಲ್ಲ ಕವರ್ ಮಾಡಿಕೊಂಡು ಬ್ಯಾಂಕಾಕ್ ಹೋದ್ವಿ. ಬ್ಯಾಂಕಾಕಲ್ಲಿ ಒಂದು 2 ಡೇಸ್ ನೋಡ್ಕೊಂಡ್ವಿ. ಬ್ಯಾಂಕಾಕು ತುಂಬ ಚೆನ್ನಾಗಿತ್ತು ನೋಡೋ ಅಂಥ ಪ್ಲೇಸೇ. 2 ಡೇಸ್ ನೋಡ್ಕೊಂಡು ಬಂದುಬಿಟ್ವಿ, ಕವರ್ ಮಾಡೋಕ್ಕಾಗಲಿಲ್ಲ ಬ್ಯಾಂಕಾಕ್ ಫುಲ್ಲು. ಆಮೇಲೆ ನೆಕ್ಸ್ಟು ಇಯರ್ಲಿ ಒಂದು ಅಂತ ಡಿಸೈಡ್ ಮಾಡ್ಕೊಂಡ್ವಿ ನಾವು ಫುಲ್ ಫ್ಯಾಮಿಲಿ ಮೆಂಬರು. ನೆಕ್ಸ್ಟ್ ವಿಯೆಟ್ನಾಮ್ಗೆ ಹೋದ್ವಿ. ವಿಯೆಟ್ನಾಮಲ್ಲಿ ಹಾನಾಯಿ, ಡನಾಂಗು, ಹೋಚಿಮ್ಯಾನು ಎಲ್ಲ ನೋಡಿದ್ವಿ. ಅದನ್ನು ಸೇಮ್ ಹಿಂಗೆ. ಆವಾಗ ಸ್ವಲ್ಪ ಫುಡ್ ತೊಗೊಂಡೋದ್ವಿ, ಮನೆ ಫುಡ್ಗಳನ್ನ. ಮತ್ತು ಎಲ್ಲ ಸರ್ವಿಸ್ ಅಪಾರ್ಟ್ಮೆಂಟ್ ಮಾಡ್ಕೊಳ್ಳೋದು, ಕುಕ್ಕಿಂಗ್ ಮಾಡ್ಕೊಳ್ಳೋದು, ಈ ಥರ ಪುಳಿಯೋಗರೆ, ರಸಂ ಪೌಡ್ರು, ರೈಸು. ಏಕೆಂದರೆ ಅಲ್ಲಿ ಫುಡ್ಡು ನಮಗೆ ಅಡ್ಜಸ್ಟ್ ಆಗೋದಿಲ್ಲ, ಅಲ್ಲಿ ಆಯಿಲೇ ಒಂಥರ ಸ್ಮೆಲ್ ಇರುತ್ತೆ. ನಾವು 10 ಡೇಸ್ ಟ್ರಿಪ್ ಅಂದಾಗ 5 ಡೇಸ್ಗೆ ಹೆಲ್ತ್ ಅಪ್ಸೆಟ್ ಆಗಿಬಿಡ್ತೀವಿ. ಸೊ ಫುಡ್ಡು ಇಲ್ಲಿಂದ ತೊಗೊಂಡೋದ್ರೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಇನ್ಸ್ಟೆಂಟ್ ಫುಡ್ಗಳು ಇಲ್ಲ ಸರ್ವಿಸ್ ಅಪಾರ್ಟ್ಮೆಂಟ್ ಮಾಡಿದರೆ ನೀವೇ ಕುಕ್ ಮಾಡ್ಕೊಳ್ಳೋಂಥ ಫುಡ್ಗಳು. ಸೆಕೆಂಡ್ ಟ್ರಿಪ್ಪು ವಿಯೆಟ್ನಾಮ್ ಮಾಡಿದ್ವಿ, ಅದು ಸಕ್ಸಸ್ಫುಲ್ ಆಯಿತು. ನೆಕ್ಸ್ಟು ಸಿಂಗಪೂರು, ಮಲೇಷಿಯಾ, ಬಾಲಿ, ಅದು ಚೆನ್ನಾಗಾಯಿತು. ಅಲ್ಲೂ ಎಲ್ಲ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ವಿ. ಅದು ಮುಗಿಸಿ 6 ಮಂತ್ಸ್ಗೆ ಎಲ್ಲರಿಗೂ ಉತ್ಸಾಹ ಆಗೋಯ್ತು, ಮತ್ತು ಇನ್ನೊಂದು ಟ್ರಿಪ್ ಯಾಕೆ ಮಾಡಬಾರ್ದು ನಾವು. ಅಮೌಂಟು ಎಲ್ಲ ಒಂದು 70,000 ಆಯ್ತೇನೋ ಸಿಂಗಪೂರು, ಮಲೇಷಿಯಾ ಅಷ್ಟಕ್ಕೇ. ಓನಾಗಿ ಹೋದರೆ. ಪ್ಯಾಕೇಜಲ್ಲಿ ಹೋಯ್ತು ಅಂತಂದರೆ ನಿಮಗೆ 1 ಲ್ಯಾಕ್ ಮೇಲೆ ತೊಗೋತಾರೆ. ಅದಾದಮೇಲೆ ಹಾಂಗ್ಕಾಂಗಿಗೆ ಯಾರೂ ಹೋಗಿರಲಿಲ್ಲ. ಎಲ್ಲ ತುಂಬ ಯೂಟ್ಯೂಬ್ ಚಾನಲ್ನ ನಾವು ವಾಚ್ ಮಾಡಿಕೊಂಡೇ ಹೋಗ್ತೀವಿ. ನಮ್ಮ ಥರ ಓನಾಗಿ ಹೋಗೋರು ಯೂಟ್ಯೂಬ್ ಚಾನಲ್ ವಾಚ್ ಮಾಡೇ ಹೋಗ್ತಾರೆ ಅಂತ ನಮಗೂ ತಿಳಿತು. ಸೊ ಯಾಕೆ ಒಂದು ಅಪ್ಲೋಡ್ ಮಾಡಿದ್ರೆ ನಿಮಗೂ ಒಂದು ಹೆಲ್ಪ್ ಆಗುತ್ತಲ್ವ. ಹಾಂಗ್ಕಾಂಗ್ ಹೋಗಿರೋದು ಇದುವರೆಗೂ ತುಂಬ ಕಮ್ಮಿ ನಮ್ಮ ಕರ್ನಾಟಕದವರು, ಕನ್ನಡಿಯಸ್ಸು ಹಾಂಗ್ಕಾಂಗ್ ಹೋಗಿರೋದು. ಹಾಗಾಗಿ ಹಾಂಗ್ಕಾಂಗ್ ಒಂದು 15 ಡೇಸ್ ಟ್ರಿಪ್ಪೇ ಆಯಿತು ನಮ್ಮದು. ಎಲ್ಲ ವೀಸಾ ಆನ್ ಅರೈವಲ್ ವೀಸಾ ತೊಗೊಂಡ್ವಿ, ವೀಸಾ ಫ್ರೀ ಏನೂ ಇರಲಿಲ್ಲ. ಎಲ್ಲ ಓನಾಗಿ ಅಲ್ಲಿ ಒಂದು ಕಾರ್ಡ್ ಮಾಡಿದ್ವಿ. ಎಲ್ಲ ಬಸ್ಸು, ಸಿಟಿ ಬಸ್ಗಳು, ಮತ್ತು ಯಾವುದೇ ರೀತಿ ಕ್ಯಾಬ್ ಮಾಡ್ಕೊಳ್ಳಿಲ್ಲ, ಮೆಟ್ರೋಗಳು ಎಲ್ಲ. ನಾವು ಈ ಬೆಂಗಳೂರು, ಮೈಸೂರಲ್ಲಿ ಯಾವ ರೀತಿ ಓಡಾಡ್ತೀವಿ ಆ ರೀತಿ ಫ್ರೀಯಾಗಿ ಓಡಾಡಿಕೊಂಡು, ತುಂಬ ಬಿಗ್ ಸಿಟಿ, ತುಂಬ ಚೆನ್ನಾಗಿದೆ ಎಲ್ಲ. ಅದು ಚೈನಾದೇ ಕಂಟ್ರೋಲ್ ಇರೋದ್ರಿಂದ ತುಂಬ ಪಾಪ್ಯುಲರ್ ಆಗಿತ್ತು ಪ್ಲೇಸಸ್ಸು, ತುಂಬ ಚೆನ್ನಾಗಿತ್ತು. ಹಾಂಗ್ಕಾಂಗಲ್ಲಿ 4 ಡೇಸ್ ಮಾಡಿದ್ವಿ. ಅಲ್ಲೂ ಸರ್ವಿಸ್ ಅಪಾರ್ಟ್ಮೆಂಟ್ ಮಾಡ್ಕೊಂಡ್ವಿ, ಅಲ್ಲೂ ನೀಟಾಗಿ ಮುಗಿಸಿದ್ವಿ. ಅಲ್ಲಿಂದ ಫೆರಿಲಾದರೂ ಬರ್ಬೋದು, ನೀವು ರೋಡಲ್ಲಾದರೂ ಹೋಗ್ಬೋದು, ಬಸ್ ರೂಟು, ಇಲ್ಲಾಂದರೆ ಹೆಲಿಕಾಪ್ಟ್ರು ಫ್ಲೈಟಲ್ಲಿ ಹೋಗ್ಬೋದು. ನಾವು ಫೆರಿಲಿ ಬಂದ್ವಿ 2 ಅವರ್ಸಲ್ಲಿ. ತುಂಬ ಚೆನ್ನಾಗಿತ್ತು ಅದ್ರದ್ದು ಎಕ್ಸ್ಪೀರಿಯೆನ್ಸು. ಮಕಾವ್ ಅಂತೂ ಸೂಪರ್ ಪ್ಲೇಸ್, ಯಾವಾಗಿದ್ರೂ ನೋಡೋ ಅಂಥ ಪ್ಲೇಸೆ. ಅದೂ ಎಲ್ಲ ನಮ್ಮ ವರ್ಲ್ಡಲ್ಲಿ ಏನೇನಿದೆ ಅದೆಲ್ಲ ಮಾಡಲ್ ಒಂದೇ ಕಡೆ ಇದೆ. ಮತ್ತು ತುಂಬ ಚೆನ್ನಾಗಿತ್ತು. ಅಲ್ಲೂ ಒಂದು 3 ಡೇಸ್ ಇದ್ವಿ. ಅಲ್ಲೂ ಎಲ್ಲ ಮಾಮೂಲಿ ಸರ್ವಿಸ್ ಅಪಾರ್ಟ್ಮೆಂಟ್ ಮಾಡ್ಕೊಂಡು 15 ಮೆಂಬರ್ಸು ಅಲ್ಲೇ ನಾವು ಕುಕ್ ಮಾಡ್ಕೊಂಡ್ವಿ, ಚಪಾತಿಯಿಂದ ಎಲ್ಲ ಕುಕ್ ಮಾಡಿಕೊಂಡು ಅದು ಮುಗಿಸಿದ್ವಿ. ಸೊ ಲಾಸ್ಟ್ ಟೈಮ್ ಹೋದಾಗ ಬ್ಯಾಂಕಾಕು ನಮಗೆ ಡೇಸ್ ಸಾಲಿಲ್ವಲ್ಲ, ಬ್ಯಾಂಕಾಕು ಬಂದ್ವಿ. ಬ್ಯಾಂಕಾಕಲ್ಲಿ 5 ಡೇಸ್. ಮತ್ತು ಬ್ಯಾಂಕಾಕಲ್ಲಿ ನಾವೆಲ್ಲ ಸಫಾರಿ ವರ್ಲ್ಡ್ ಅದೆಲ್ಲ ಲಾಸ್ಟ್ ಟೈಮ್ ಇದ್ದಾಗ ಇದು ಮಾಡಿದ್ವಿ. ಪಾರ್ಕ್, ಡೈನೋಸರಸ್ ಪಾರ್ಕು, ಅಲ್ಕಜಾರ್ ಶೋ ಅಂತೇಳಿ ತುಂಬ ಚೆನ್ನಾಗಿತ್ತು. ಬ್ಯಾಂಕಾಕಲ್ಲೂ 4 ಡೇಸ್ ಇದ್ವಿ. ಅಲ್ಲಿ ಶಾಪಿಂಗು ತುಂಬ ಚೆನ್ನಾಗಿದೆ. ಬ್ಯಾಂಕಾಕಲ್ಲಿ ಶಾಪಿಂಗ್ ಮುಗಿಸಿದ್ವಿ, ತುಂಬ ಖುಷಿ ಆಯಿತು ಬ್ಯಾಂಕಾಕು. ಅದನ್ನೆಲ್ಲ ಮುಗಿಸ್ಕೊಂಡು ಫುಡ್ಡೆಲ್ಲ ನಾವು ಅಲ್ಲೇ ಪ್ರಿಪೇರ್ ಮಾಡಿಕೊಂಡು ಎಗೇನ್ ನಾವು ಮುಂಬೈಗೆ ಬಂದು ಮುಂಬೈಯಿಂದ ಬ್ಯಾಂಗ್ಳೂರಿಗೆ ಬಂದ್ವಿ. ತುಂಬ ಚೆನ್ನಾಗಿದೆ, ಯಾರು ಹೆದರ್ಕೊಳ್ಳೋದು ಬೇಡ. ಇಂಟರ್ನ್ಯಾಷನಲ್ ಟ್ರಿಪ್ಗೆ ಪ್ಯಾಕೇಜಲ್ಲಿ ಹೋಗಬೇಕು, ಅದೆಷ್ಟಾಗುತ್ತೋ ಏನು ಅಂತ. ಓನಾಗಿ ಹೋಗಿ ನಿಮಗೂ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ನಿಮಗೂ ಒಂದು ಧೈರ್ಯ ಬರುತ್ತೆ. ಓನಾಗಿ ಟ್ರಿಪ್ ಮಾಡಿದ್ರೆ ಬಡ್ಜೆಟು ಉಳಿಯುತ್ತೆ. ನೆಕ್ಸ್ಟ್ ನಾವು ಯುರೋಪ್ ಟ್ರಿಪ್ ಮಾಡೋಣ ಅಂದ್ಕೊಂಡಿದ್ದೀವಿ, ಎಲ್ಲರೂ ಅದೇ ಪ್ಲ್ಯಾನಲ್ಲಿದೆ. ಈಗ ಆರಾಮ್ಸೆ ಮಾಡ್ಬೋದಂತೆ ಯುರೋಪ್ ಟ್ರಿಪ್ಗಳು. ಎಲ್ಲ ನಾವು ಕರೆನ್ಸಿಗಳು ಎಕ್ಸ್ಚೇಂಜ್ ಇಲ್ಲಿಂದಲೇ ಮಾಡಿಕೊಂಡು ಆನ್ಲೈನಲ್ಲಿ ಎಲ್ಲ ಬುಕ್ ಮಾಡಿಕೊಂಡು ರೂಮ್ಸ್ ಆಗಲಿ ಶೋಸ್ ಆಗಲಿ ಎಲ್ಲ ಪ್ಲೇಸಸ್ಸಲ್ಲಿ ಬುಕ್ ಮಾಡ್ಕೊಂಡು ಯಾವುದೇ ರೀತಿ ಅಡಚಣೆ ಇಲ್ಲದೆ ನೀಟಾಗಿ ಟ್ರಿಪ್ ಮುಗಿಸ್ಕೊಂಡು ಬಂದ್ವಿ. ಸೊ ಹೋಗಿ ಬ್ಯಾಂಕಾಕ್ ಸೂಪರ್ ಪ್ಲೇಸ್.